ಸರ್ಕಾರದಿಂದ ಆನ್ಲೈನ್ ಗೇಮ್ ರದ್ದು ಮಾಡೋ ಮಾತು, ಇತ್ತ ಸರ್ಕಾರಿ ಅಧಿಕಾರಿಯಿಂದಲೇ ಆನ್‌ಲೈನ್ ಜೂಜು. ಸರ್ಕಾರಿ ಕಾರ್ಯಕ್ರಮದಲ್ಲಿ ರಮ್ಮಿಯಲ್ಲೇ ಒಬ್ಬ ಅಧಿಕಾರಿ ಮುಳುಗಿದ್ದಾರೆ. ಒಂದು ಕಡೆ ಶಾಸಕರು ಸಚಿವರ ಮಧ್ಯೆ ಕೆಡಿಪಿ ಸಭೆಯಲ್ಲಿ ಕಿತ್ತಾಟ ನಡೀತಾ ಇದೆ. ಇತ್ತ ಸರ್ಕಾರಿ ಅಧಿಕಾರಿ ಆನ್ಲೈನ್ ಜೂಜು ಆಡ್ತಾ ಇದ್ದಾರೆ. ಸಾಹೇಬರು ಕೂತ್ಕೊಂಡು ರಮ್ಮಿ ಆಡ್ತಾ ಇದ್ದಾರೆ, ರಮ್ಮಿ ಆಟ. ಅಲ್ಲಿ ಅದು ಏನೋ ಒಂದು ವಿಚಾರಕ್ಕೆ ಶಾಸಕರು ಸಚಿವರ ಮಧ್ಯೆ ಕಿತ್ತಾಟ ನಡೀತಾ ಇದೆ. ಮತ್ತೊಂದು ಕಡೆ ರಮ್ಮಿ ಆಟದಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿ ಓರ್ವ ಬ್ಯುಸಿ ಆಗಿದ್ದಾರೆ. ಸಭೆಯ ಆಗು ಹೋಗುಗಳ ಬಗ್ಗೆ ಆಲಿಸದೆ ರಮ್ಮಿಯಲ್ಲಿ ಮಗ್ನ ಆಗಿರೋದು. ಏ ವೈಕೊಳ್ಳೋರು ವೈಕೊಳ್ಳ್ರಿ, ನಮಗೇನಾಗದಿದೆ. ಪ್ರವೀಣ್ ಅಂತೆ ನೋಡಿ ಈತನ ಹೆಸರು, ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿ. ಸರ್ಕಾರದಿಂದ ಆನ್ಲೈನ್ ಗೇಮ್ ರದ್ದು ಮಾಡೋ ವಿಚಾರ ಬರ್ತಾ ಇದೆ ನೋಡಿ, ಅಲ್ಲಿ ದೃಶ್ಯದಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀವಿ. ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸ್ ಕಾಲೇಜ್ಗಳಲ್ಲೆಲ್ಲ ಮಾಡ್ತಾ ಇರ್ತಾರಲ್ಲ, ಅಲ್ಲಿ ಲೆಕ್ಚರರ್ಸ್ ಪಾಪ ಪಾಠ ಮಾಡ್ತಾನೆ ಇರ್ತಾರೆ, ಹಿಂದ್ಗಡೆ ಇವ್ರು ಕೂತ್ಕೊಂಡು ಇವ್ರು ಚೇಷ್ಟೆ ಕಪಿ ಚೇಷ್ಟೆ ಮಾಡ್ತಾನೆ ಇರ್ತಾರೆ. ಹಾಗೆ ಈ ಈ ಸಾಹೇಬರು ಕೂಡ, ಈ ಅಧಿಕಾರಿ ನೋಡಿ ಅಲ್ಲಿ ಮುಂದೆ ಅಲ್ಲಿ ಶಾಸಕರು ಸಚಿವರ ನಡುವೆ ವಾಗ್ವಾದ ಶುರುವಾಗಿದೆ. ಅದು ಯಾವುದೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇಲ್ಲಿ ಇವರು ಆರಾಮಾಗಿ ತಮ್ಮ ಮೊಬೈಲ್ನಲ್ಲಿ ರಮ್ಮಿ ಗೇಮ್ ಆಡ್ಕೊಂಡು ಕೂತ್ಕೊಂಡಿದ್ದಾರೆ. ರಮ್ಮಿ ಆಟ. ಯಾರು ಇವರೆಲ್ಲ? ಇವರಿಗೆಲ್ಲ ಇಂಥವರಿಂದ ನಾವು ಏನನ್ನ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ? ಇಂಥವರಿಂದ ಅಭಿವೃದ್ಧಿ ಆಗುತ್ತಾ? ಇಂಥವರಿಂದ ಜನರಿಗೆ ಒಳ್ಳೆ ಕೆಲಸಗಳಾಗುತ್ತಾ? ಒಂದು ಸಭೆ ನಡೀತಾ ಇದೆ, ಅಲ್ಲೆಲ್ಲ ಸಚಿವರು ಬಂದಿದ್ದಾರೆ, ಜನಪ್ರತಿನಿಧಿಗಳು ಬಂದಿದ್ದಾರೆ, ಅಲ್ಲೇನೋ ಇಂಪಾರ್ಟೆಂಟ್ ಆಗಿ ಮಾತುಕತೆ ನಡೀತಾ ಇದೆ, ಅದನ್ನು ಸರಿಯಾಗಿ ಕೇಳಬೇಕು ಅನ್ನೋ ಕಾಮನ್ ಸೆನ್ಸ್ ಈ ವ್ಯಕ್ತಿಗಿಲ್ವಾ, ಈ ಅಧಿಕಾರಿಗಿಲ್ವಾ? ನಾಲಾಯಕ್ ನಾಲಾಯಕ್ ಅಧಿಕಾರಿಗಳು ಇವರೆಲ್ಲ. ಇದು ಇದು ಈ ಥರ ಎಲ್ಲ ಮಾಡೋರು. ಇವ್ರಿಂಥವ್ರಿಂದ ಜನರಂತೂ ಏನು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಜನರು ಏನನ್ನೂ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಇಂಥವ್ರಿಂದ. ನೋಡಿ ಅಲ್ಲ, ಆರಾಮಾಗಿ ಅವ್ರ ಪಾಡಿಗೆ ಅವರು ಅವ್ರ ರಮ್ಮಿ ಗೇಮ್ ಮಾಡ್ಕೊಂಡು ಕೂತ್ಕೊಂಡವ್ರೆ.